ಜ್ಞಾನ, ನಿನಗೇನೋ ಮಾಡಿದ್ದೀನಿ.
ಏನು ಮಾಡಿದ್ಯಾ?
ಏನು ಗೆಸ್ ಮಾಡು.
ಏನು ಗೆಸ್?
ಗೆಸ್ ಮಾಡು, ಏನು ಮಾಡಿರ್ಬೋದು?
ಏನು ಮಾಡಿಲ್ಲ.
ಅದೇ ಏನು ಮಾಡಿದ್ದೀನಿ ಹೇಳು.
ಏನು ಮಾಡಿದ್ಯಾ?
ಓಕೆ, ನೀನು ಹೇಳು ಏನು ಮಾಡಿರ್ಬೋದು ಅಂತ.
ಏನು ಮಾಡಿದ್ ಅಮ್ಮ?
ಏನು ಮಾಡಿದ್ದೀನಿ ಹೇಳು ಮತ್ತೆ.
ಏನ್ ಮಾಡ್ತಿದ್ದೀಯಾ?
ಟನ್ ಟಡ.
ವಾವ್!
ಏನು ಹೇಳಿದು?
ಪಾಯಸ.
ನಿಂಗೆ ಇಷ್ಟನಾ?
ಹ್ಞೂ, ತುಂಬ ತುಂಬ ಇಷ್ಟ.
ಹ್ಞೂ, ತಗೋ.
ಗುರು.
ಹೇಗಿದೆ?
ಹ್ಞೂ.
ಹೇಗಿದೆ?
ಸೂಪರ್ ಇದೆ. ಹಾಡು ಹೇಳ್ತೀಯಾ?
ನಾನು ನಿನಗೆ ಹಾಡು ಹೇಳ್ಬೇಕಾ?
ಹ್ಞೂ.
ಯಾಕೆ ಹೇಳಬೇಕು?
ಏಳು.
ಯಾವ್ದೇ ಯಾಕೆ ಹೇಳ್ಬೇಕು ಹೇಳು.
ಏಳು.
ಯಾವ ಹಾಡು ಹೇಳಲಿ? ಹಾಂ.
ಜ್ಞಾನ ಜ್ಞಾನ, I love you ಜ್ಞಾನ, ಹಂಗೆ.
ಜ್ಞಾನ ಜ್ಞಾನ, I love you ಜ್ಞಾನ ಅನ್ಬೇಕಾ?
ಹ್ಞೂ. ಜ್ಞಾನ ಜ್ಞಾನ, I love you ಜ್ಞಾನ.
ಅದನ್ನೇ ಹೇಳ್ಬೇಕಾ?
ಹ್ಞೂ.
ಜ್ಞಾನ ಜ್ಞಾನ, I love you.
ಸುಮ್ಮನೆ ಹಾಗೆ ಕುತ್ಕೊಂಡು ವೆಜಿಟೇಬಲ್ ಹೆಚ್ಚುತ್ತಾ ಇದ್ದೆ, ಸಾಂಬಾರು ಮಾಡೋಣ ಅಂತ. ಟಿವಿ ಹಾಕ್ಕೊಟ್ಟೆ, ಟಿವಿ ನೋಡ್ತಾ ಇದ್ದರು. ಟಿವಿ ನೋಡ್ತಾ ನೋಡ್ತಾನೆ ಇವಳು ಸಣ್ಣವಳು ಹೋಗ್ಬಿಟ್ಟು ನಮ್ಮ ದೊಡ್ಡ ದೊಡ್ಡ ಮಗಳು ತೊಡೆ ಮೇಲೆ ಮಲ್ಕೊಂಡಿದ್ದಾಳೆ. ಯಾವ ಥರ ಮುದ್ದು ಮಾಡ್ತಾಳೆ ನೋಡಿ, ತಟ್ತಾಳೆ. ಕಣ್ಣಲ್ಲಿ ಏನೋ ಬಿತ್ತು ತೋರಿಸ್ತಾಳೆ, ಆಮೇಲೆ ಕಣ್ಣಲ್ಲೇನೋ ಬಿದ್ದಿದೆ ನೋಡಕ್ಕ ಅಂತಾಳೆ. ಇವಾಗ ನೋಡಿ, ಕಣ್ಣಿಗೆ ಕೈ ಹಾಕಿ ಕಸ ತೆಗಿತಾಳೆ. ಎಷ್ಟು ಚಂದ ಅನಿಸುತ್ತೆ. ನಾನಿಲ್ಲ ಅಂದರೂ ಸಹಿತ ನನ್ನ ಮಗಳು ತುಂಬ ಕೇರ್ ಮಾಡ್ತಾಳೆ ಅನಿಸುತ್ತೆ. ಮುಂದಕ್ಕೂ ಸಹಿತ ಹೀಗೆ ಇರಲಿ ನನ್ನಿಬ್ಬರು ಮಕ್ಕಳು, ಸದಾಕಾಲ ಹೀಗೆ ನಗ್ನಗ್ತಾ ಜೊತೆಯಾಗಿ ಹೀಗೆ ಖುಷಿ ಖುಷಿಯಾಗಿರಬೇಕು ಅಂತಲೇ ನನ್ನ ಆಸೆ. ಹಾಗೆ ಇದನ್ನು ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡಿದ್ದೀನಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ.